ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೋಜ್ ರೋಹಿಣಿ ಜೊತೆ ಜಗಳ ಆಡ್ತಿರ್ತಾನೆ. ನೀನು ನನ್ನ ಜೊತೆಗೆ ಎಲ್ಲಾನು ಮುಚ್ಚಿಡ್ತಿದೀಯಾ, ಗಂಡ ಅನ್ನೋ ಮರ್ಯಾದೆನೇ ಇಲ್ಲ ನಿನ್ನ ಹತ್ರ. ಕಾಗೆ ಸುಬ್ಬನ ಹತ್ರ ಸಾಲ ತಗೊಂಡಿದ್ದು ಮುಚ್ಚಿಟ್ಟಿದೀಯಾ, ಹಾಗೆ ಅಲ್ಲುಳ್ಕಾಗಿರೋದನ್ನು ಮುಚ್ಚಿಟ್ಟಿದೀಯಾ, ಈಗ ನೋಡಿದ್ರೆ ಯಾರ್ದೋ ಮನೆಗೆ ಬಾಡಿಗೆ ಕಟ್ತಿದೀಯಾ, ಇನ್ನೂ ಏನೇನು ಸೀಕ್ರೆಟ್ ಇಟ್ಟಿದೀಯಾ ಅಂತ ಹೇಳು ರೋಹಿಣಿ ಅಂತಿರ್ತಾನೆ. ಆಗ ರೋಹಿಣಿ, ನಾನೇನು ತಪ್ಪು ಮಾಡಿದ್ದೀನಿ ಮನೋಜ್, ನನ್ನ ಫ್ರೆಂಡ್ಗೆ ಸಹಾಯ ಮಾಡ್ತಿದ್ದೀನಿ ಅಷ್ಟೇ ಅಂತಾಳೆ. ಮಾಡೋದೆಲ್ಲ ಮಾಡಿ ತಪ್ಪೇ ಮಾಡಿಲ್ಲ ಅನ್ನೋ ಹಾಗೆ ನಡ್ಕೋತಿದೀಯಲ್ಲ ರೋಹಿಣಿ, ಒಂದು ಸಾರಿನೂ ಹೇಳ್ತಿಲ್ಲ ಅಂತಾನೆ ಮನೋಜ್. ನಾನು ಯಾಕೆ ಸಾರಿ ಕೇಳಬೇಕು ಮನೋಜ್, ನನ್ನ ಪರ್ಮಿಷನ್ ಇಲ್ಲದೆ ಫೋನ್ ಅಟೆಂಡ್ ಮಾಡಿದ್ದಕ್ಕೆ ಸಾರಿ ಕೇಳಬೇಕಾಗಿದ್ದು ನೀವು ಅಂತಾಳೆ ರೋಹಿಣಿ. ಏನು, ನಾನು ಸಾರಿ ಕೇಳಬೇಕಾ? ಇದೆಲ್ಲ ಜಾಸ್ತಿ ಆಯಿತು ರೋಹಿಣಿ, ತಪ್ಪು ಮಾಡಿರೋದೆಲ್ಲ ನೀನು, ಸಾರಿ ಕೇಳಬೇಕಾಗಿರೋದು ಮಾತ್ರ ನಾನಾ? ಅದೆಲ್ಲ ಆಗಲ್ಲ ಅಂತೇಳಿ ಮನೋಜ ಚಾಪೆ ದಿಂಬು ಬೆಡ್ಶೀಟ್ ತಗೊಂಡು ರೂಮಿಂದ ಆಚೆ ಹೋಗ್ತಾನೆ. ಈ ಕಡೆ ಸೂರ್ಯ ಪಾರ್ಟಿ ಮಾಡಿಕೊಂಡು ಕುಡಿದು ತೂರಾಡ್ತಾ ಮನೆಗೆ ಬರ್ತಾನೆ. ಮನೆಗೆ ಬಂದು ಸ್ಮೆಲ್ ನೋಡ್ಕೋತಾನೆ, ಜಾಸ್ತಿ ಸ್ಮೆಲ್ ಬರ್ತಿದೆಯಾ ಇಲ್ವಾ ಅಂತ. ಸ್ಮೆಲ್ ಏನು ಬರ್ತಾ ಇಲ್ಲ, ಚೇತ ಕಟ್ ಐಡಿಯಾ ತುಂಬ ಚೆನ್ನಾಗಿದೆ ಅಂದ್ಕೊಂಡು ಬರ್ತಿರ್ತಾನೆ. ಮನೆಯಲ್ಲಿ ಯಾರ್ಯಾರಿದ್ದಾರೆ ಅಂತ ಹಾಲ್ನೆಲ್ಲ ಒಂದ್ಸರಿ ಬಗ್ ನೋಡ್ತಾನೆ, ಅಲ್ಲಿ ಯಾರೂ ಇರಲ್ಲ. ನಂತರ ತೂರಾಡ್ಕೊಂಡು ಒಳಗೆ ಬರ್ತಿರ್ತಾನೆ. ಆಗ ಮೀನಾ ಬರ್ತಾಳೆ. ಬಂದ್ಬಿಟ್ರಾ ಅಂತ. ಏನಿದು ಒಂಥರ ಆಡ್ತಿದ್ದೀರಲ್ಲ ಅಂತ ಮೀನಾ ಹೇಳ್ತಾಳೆ. ಏನಿಲ್ಲ, ಫ್ರೆಂಡು ಫಾರಿನ್ಗೆ ಹೋಗ್ತಿದ್ನಲ್ಲ, ಊಟ ಕೊಡಿಸ್ತಾ ಹಾಗೆ ಬೀಡನೂ ಕೊಡಿಸ್ತಾ ಅದನ್ನು ತಿಂತಾ ಇದ್ದೀನಿ ಅಂತಾನೆ ಸೂರ್ಯ. ಮೀನಾ ಸೂರ್ಯನ್ನೇ ನೋಡ್ತಿರ್ತಾಳೆ. ಹೀಗೆಲ್ಲ ನೋಡಬೇಡ ನೀನು, ಸಂದೇಹ ಬಂದರೆ ಚೆಕ್ ಮಾಡ್ಕೊ ಅಂತಾನೆ. ನೀನು ಕುಡಿಬೇಡ ಅಂದಿದ್ದಕ್ಕೆ ನಾನು ಕುಡ್ದೇ ಇಲ್ಲ ಮೀನಾ. ಹಾಗನ್ನುವಾಗ ಮೀನಾ, ಓಹೋ ಇದೆಲ್ಲ ನನಗೆ ಗೊತ್ತೇ ಇರಲಿಲ್ಲ ಅಂತಾಳೆ. ಅಲ್ಲ ಮೀನಾ, ಕುಡಿದ್ರೆ ದಪ್ಪಕ್ಕಾಗ್ತಾರೆ, ಕುಡಿಲಿಲ್ಲ ಅಂದರೆ ಸಣ್ಣಕ್ಕಿರ್ತಾರಾ, ಒಂದೇ ಥರ ಇರ್ತಾರೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಮನುಷ್ಯ ಒಂದೇ ಥರ ಇರ್ತಾನೆ, ಆದರೆ ಗುಣ ಮಾತ್ರ ಬೇರೆ ಥರ ಇರುತ್ತೆ ಅಂತ ಮೀನಾ ಹೇಳ್ತಾಳೆ. ಎಲ್ಲರೂ ತಪ್ಪಾಗಿ ಅರ್ಥ ಮಾಡ್ಕೋತಾರೆ ಮೀನಾ, ಕುಡಿದ್ರು ಕುಡಿದೇ ಇದ್ದರೂ ಮನುಷ್ಯ ಒಂದೇ ಥರ ಇರ್ತಾನೆ ಅಂತ ಸೂರ್ಯ ತೂರಾಡ್ಕೊಂಡು ಹೇಳ್ತಿರ್ತಾನೆ. ನೀವು ಆಡ್ತಿರೋದು ನೋಡಿದ್ರೆ ನನಗೆ ಕುಡಿದಿದ್ದೀರಾ ಅಂತ ಅನಿಸ್ತಾ ಇದೆ, ಒಂದ್ಸರಿ ಊದಿ ನೋಡೋಣ ಅಂತಾಳೆ. ಏ ಏನು ಮೀನಾ ನೀನು ಟ್ರಾಫಿಕ್ ಪೊಲೀಸ್ ಥರ ಊದು ಊದು ಅಂತಿದೀಯಾ? ನಿಜವಾಗ್ಲೂ ನಾನು ಕುಡ್ದಿಲ್ಲ ಮೀನಾ, ಬೇಕಾದರೆ ಊದ್ತೀನಿ ನೋಡು ಅಂತ ಸೂರ್ಯ ಜೋರಾಗಿ ಒಂದ್ಸರಿ ಊದ್ತಾನೆ. ಊದಿದ ತಕ್ಷಣ ಮೀನಾ ಹಿಂದೆ ಹೋಗಿ ಸೋಫಾ ಮೇಲೆ ಕೂತ್ಕೋತಾಳೆ. ಆ ಸ್ಮೆಲ್ ತಡಿಯೋಕ್ಕಾಗದೆ ಒದ್ದಾಡ್ತಿರ್ತಾಳೆ. ಏನ್ರಿ ಕುಡಿಯಲ್ಲ ಅಂತೇಳಿ ಇಷ್ಟೊಂದು ಕುಡ್ಕೊಂಡು ಬಂದಿದ್ದೀರಾ ಅಂತಾಳೆ ಮೀನಾ. ಇಲ್ಲ ಮೀನಾ, ನಾನು ಕುಡ್ದಿಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ವೈನ್ ಶಾಪ್ ಪಕ್ಕಕ್ಕೆ ಹೋದರೆ ಹೇಗೆ ಸ್ಮೆಲ್ ಬರುತ್ತೋ ಅದೇ ರೀತಿ ನಿಮ್ಮ ಹತ್ರ ಬಂದರೆ ಇಷ್ಟೊಂದು ಸ್ಮೆಲ್ ಹೊಡೀತಿದೆ, ಹಾಗಾದರೆ ನೀನು ವೈನ್ ಶಾಪ್ ಹತ್ರ ಹೋಗಿದ್ಯಾ ಮೀನಾ ಅಂತ ಕೇಳ್ತಾನೆ. ಹೋಗಿದ್ದೆ, ಯಾಕೆ ಅಂತಾನೆ ಸೂರ್ಯ. ನಿಮ್ಮ ಥರ ಕುಡಿಯೋಕ್ಕಂತೂ ಹೋಗಲಿಲ್ಲ, ಕುಡಿಯೋದು ತಪ್ಪು ಅಂತ ನನಗೂ ಚೆನ್ನಾಗಿ ಗೊತ್ತಿದೆ, ಆ ವೈನ್ ಶಾಪ್ ಹತ್ರ ಬರೋ ಸ್ಮೆಲ್ಲೇ ಇಲ್ಲೂ ಬರ್ತಿದೆ ಅಂತ ಮೀನಾ ಹೇಳ್ತಾಳೆ. ಹಾಗಾದರೆ ಸ್ಮೆಲ್ ಬರ್ತಿದೆಯಾ ಅಂತ ಕೇಳ್ತಾನೆ ಸೂರ್ಯ. ಸ್ಮೆಲ್ ಬರ್ದೇ ಏನು ಅಂತ ಮೀನಾ ಕೋಪದಲ್ಲಿ ಹೇಳ್ತಾಳೆ. ಆಗ ಸೂರ್ಯ ಚೇತಾಗೆ ಫೋನ್ ಮಾಡಿ, ಏ ಚೇತಾ, ಏನು ಹೇಳ್ದೆ ನೀನು, ಇದು ಒಳ್ಳೆ ಫಾರಿನ್ ಡ್ರಿಂಕು, ಕುಡಿದ್ರೆ ಸ್ಮೆಲ್ಲೇ ಬರಲ್ಲ, ಕುಡಿ ಅಂತ ಹೇಳ್ದೆ. ಈಗ ನೋಡಿದ್ರೆ ಮೀನಾ ನಾನು ಕುಡ್ದಿರೋದನ್ನ ಕಂಡಿಡಿದ್ಲು, ಬಾಯಿಗೆ ಬಂದಂಗೆ ಬೈತಿದ್ದಾಳೆ, ಎಲ್ಲ ನಿನ್ನಿಂದನೇ ಕಣೋ ಅಂತ ತಿರುಗಿ ನೋಡುವಾಗ ಮೀನಾ ಅಲ್ಲೇ ನಿಂತಿರ್ತಾಳೆ. ಸೂರ್ಯ ಫೋನ್ ಕಟ್ ಮಾಡಿ, ನನ್ನ ಫ್ರೆಂಡು ಫಾರಿನ್ಗೆ ಹೋದ, ಬರೋದು 3 ವರ್ಷ ಆಗುತ್ತೆ, ನಿಮಗೋಸ್ಕರನೇ ಈ ಡ್ರಿಂಕ್ ತಂದಿರೋದು ಅಂತ ಎಮೋಷನಲ್ ಆಗಿ ಹೇಳ್ಬಿಟ್ಟ. ಅದಕ್ಕೆ ಅಂತ ಸ್ವಲ್ಪ ತಗೊಂಡ್ಬಿಟ್ಟೆ, ಇಲ್ಲ ಅಂದರೆ ಕುಡಿತಾ ಇರಲಿಲ್ಲ ಮೀನಾ, ನಿಜವಾಗ್ಲೂ ಫ್ರೆಂಡ್ಸ್ ಖುಷಿಗೋಸ್ಕರ ಕುಡಿದ್ಬಿಟ್ಟೆ ಮೀನಾ ಅಂತ ಸೂರ್ಯ ಹೇಳುವಾಗ, ಕುಡಿಲಿಲ್ಲ ಅಂದರೆ ಅವನಿಗೆ ಬೇಜಾರಾಗುತ್ತೆ ಅಂತ ಹೇಳುವಾಗ, ಓಹೋ ಕುಡಿಲಿಲ್ಲ ಅಂದರೆ ಫ್ರೆಂಡ್ಸಿಗೆ ಬೇಜಾರಾಗುತ್ತೆ ಅಂತ ಗೊತ್ತು, ಕುಡಿದ್ರೆ ಹೆಂಡ್ತಿಗೆ ಬೇಜಾರಾಗುತ್ತೆ ಅಂತ ನಿಮ್ಗೆ ಗೊತ್ತಾಗ್ಲಿಲ್ವಾ? ಹೆಂಡ್ತಿ ಮನಸ್ಸಿಗೆ ಕಷ್ಟ ಕೊಟ್ಟರೆ ತಪ್ಪೇನೂ ಆಗಲ್ಲ ಅಷ್ಟೇ ತಾನೇ ಅಂತಾಳೆ ಮೀನಾ. ಛೇ ಛೇ ಛೇ, ಆ ಥರ ಎಲ್ಲ ಏನೂ ಇಲ್ಲ ಮೀನಾ, ನಾನು ಹಾಗೆಲ್ಲ ಅಂದ್ಕೊಂಡೇ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಅಂದ್ಕೊಳ್ದೆ ಮತ್ತಿನ್ನೇನು, ನಿಮ್ಮ ಫ್ರೆಂಡ್ಗಳೆಲ್ಲ ಕುಡಿಯೋರೇ ತಾನೇ, ನಿಮ್ಮ ಫ್ರೆಂಡ್ಶಿಪ್ಪೇ ಸರಿ ಇಲ್ಲ, ಮನೆಯಲ್ಲಿ ಹೆಂಡ್ತಿ ಮಾತನ್ನ ಕೇಳೋದೇ ಇಲ್ಲ ಅಂತ ಮೀನಾ ಬೈತಿರ್ತಾಳೆ. ಕೇಳಿ ಕೇಳಿ ಸಾಕಾಯ್ತು ಅಂತ ಸೂರ್ಯ ಅನ್ಕೋತಿರ್ತಾನೆ. ಏನಂದ್ರಿ ಅಂತಾಳೆ ಮೀನಾ. ಒಳ್ಳೆ ಫ್ರೆಂಡ್ಗಳ ಜೊತೆ ಸೇರಿದ್ರೆ ಒಳ್ಳೆ ಬುದ್ಧಿನ ಕಲಿತೀರಾ, ಈ ಥರ ಕುಡುಕ್ ಫ್ರೆಂಡ್ ಜೊತೆ ಸೇರಿದ್ರೆ ಕುಡ್ಕೊಂಡೇ ಬರೋದು ಅಂತ ಬೈತಾನೆ ಇರ್ತಾಳೆ. ಮೊದಲು ನನ್ನ ಫ್ರೆಂಡ್ಗಳನ್ನ ಬೈಯೋದನ್ನ ನಿಲ್ಸು ಅಂತಿರ್ತಾನೆ ಸೂರ್ಯ. ಅದೇನದು, ಎಲ್ಲಾರ ಮನೆ ಹೆಂಡ್ತೀರು ಅವ್ರ ಗಂಡಿರ್ ಫ್ರೆಂಡ್ಗಳನ್ನ ಬೈತಾನೆ ಇರ್ತಾರಲ್ಲ, ನಾವೇನಾದರೂ ಹೆಂಡ್ತಿರ್ ಫ್ರೆಂಡ್ಗಳನ್ನ ಬೈತೀವ? ಆಗಲ್ಲ ಆಗಲ್ಲ, ನಾನೇನು ತಪ್ಪಾಗಿ ಹೇಳ್ತಿಲ್ಲ, ನಿನ್ನ ಫ್ರೆಂಡು ನನಗೆ ಅಕ್ಕನೋ ತಂಗಿನೋ ಆಗಿರ್ತಾರೆ, ಅದಕ್ಕೆ ಹೇಳ್ದೆ ಅಂತಾನೆ ಸೂರ್ಯ. ನೀವು ಹೇಳೋ ಅಗತ್ಯ ಏನೂ ಇಲ್ಲ, ಇಲ್ಲಿ ಕೇಳಿ, ನಿನ್ನ ಫ್ರೆಂಡ್ಸ್ ಯಾರೂ ಸರಿ ಇಲ್ಲ, ಕುಡಿಯೋರ್ನ ಫ್ರೆಂಡ್ ಮಾಡಿಕೊಂಡು ನೀವು ಕುಡ್ಕೊಂಡು ಮನೆಗೆ ಯಾಕೆ ಬರ್ತೀರಾ ಅಂತ ಕೇಳ್ತಾಳೆ ಮೀನಾ. ನೀನು ನನಗೆ ಬೈಯೋ ರೈಟ್ಸ್ ಮಾತ್ರ ಇದೆ, ನನ್ನ ಫ್ರೆಂಡಿಗೆ ಬೈಯೋ ರೈಟ್ಸ್ ಇಲ್ಲ ನಿನಗೆ ಅಂತ ಸೂರ್ಯ ಹೇಳ್ತಿರ್ತಾನೆ. ನಿಮ್ಮ ಫ್ರೆಂಡಿಗೆ ಯಾಕೆ ಬೈಬಾರ್ದು, ಅವ್ರೇನು ತುಂಬ ಒಳ್ಳೆಯವರಾ, ಅವರು ಕುಡುಕ್ರೆ. ಮೀನಾ ತಪ್ಪು, ಬೈಯಂಗಿಲ್ಲ ನನ್ನ ಫ್ರೆಂಡ್ನ ಅಂತ ಸೂರ್ಯ ಹೇಳ್ತಿರ್ತಾನೆ. ದುಡ್ಡನ್ನ ಹೇಗೋ ಸಂಪಾದನೆ ಮಾಡ್ಬಿಡ್ಬೋದು, ಆದರೆ ಫ್ರೆಂಡ್ಸ್ನ ಸಂಪಾದನೆ ಮಾಡೋಕ್ಕಾಗಲ್ಲ, ನೀನು ಅವ್ರನ್ನ ಬೈಬೇಡ ಅನ್ನೋವಾಗ ಅದನ್ನೇ ನಾನು ಹೇಳ್ತಿರೋದು, ಒಳ್ಳೆ ಫ್ರೆಂಡ್ನ ಸಂಪಾದನೆ ಮಾಡಿ, ಈ ಥರ ಕುಡುಕ್ ಫ್ರೆಂಡ್ನಲ್ಲ ಹಾಗಂತ ಮೀನಾ ಹೇಳೋವಾಗ, ತಪ್ಪು ಮೀನಾ, ನನ್ನ ಫ್ರೆಂಡ್ ಬೈಯೋ ರೈಟ್ಸು ನಿನಗಿಲ್ಲ ಅಂತಿರ್ತಾನೆ. ಸಾರಿ ಸಾರಿ ಕೇಳು ಮೀನಾ ಅಂತ ಹೇಳುವಾಗ, ಸ್ಯಾರಿ ನನ್ನ ಹತ್ರ ಇದ್ದಾವೆ, ಮತ್ತೆ ನೀವೇನು ಕೇಳು ಅಂತ ಹೇಳೋದು ಅಂತಾಳೆ ಮೀನಾ. ಕ್ಷಮೆ ಕ್ಷಮೆ ಕೇಳು ಅಂತ ಹೇಳ್ತಿದ್ದೀನಿ ಮೀನಾ ಅಂತಿರ್ತಾನೆ ಸೂರ್ಯ. ಕ್ಷಮೆನ ನಾನು ಯಾಕೆ ಕೇಳಬೇಕು, ನನ್ನ ಫ್ರೆಂಡ್ನ ಬೈತಿದೆಯಲ್ಲ ಅದಕ್ಕೆ ಅಂತಾನೆ. ನಾನು ಯಾವ ತಪ್ಪು ಮಾಡಿಲ್ಲ, ಹಾಗಂದ್ಮೇಲೆ ನಾನು ಯಾಕೆ ಕ್ಷಮೆ ಕೇಳಿ ಕೇಳಲ್ಲ ಅಂತಾಳೆ ಮೀನಾ. ಕೇಳಲ್ವಾ ಕೇಳಲ್ವಾ ಅಂತೇಳಿ ಸೂರ್ಯ ಚಾಪೆ ದಿಂಬು ತಗೊಂಡು ಅವನು ತಾರ್ಸಿಮೇಕ್ ಹೋಗ್ತಾನೆ. ಈ ಕಡೆ ರವಿ ರೆಸ್ಟೋರೆಂಟಿಂದ ಬರ್ತಾನೆ. ಶ್ರುತಿ ಕೋಪ ಮಾಡ್ಕೊಂಡಿರ್ತಾಳೆ. ಫೋನ್ ತೆಗೆದು ಎಸ್ಬಿಡ್ತಾಳೆ. ಏನಕ್ಕೆ ನೀನು ಈ ಥರ ಫೋನ್ ಎಸಿತಿದೀಯಾ ಅಂತ ಕೇಳ್ತಾನೆ. ಸರಿಯಾಗಿ ಫೋನ್ನ ಹ್ಯಾಂಡ್ಲ್ ಮಾಡೋಕೆ ಬರಲ್ವಾ ಅಂತ ಹೇಳುವಾಗ, ನಿಮಗೆ ನಿಮ್ಮ ವೈಫ್ನ ಹ್ಯಾಂಡ್ಲ್ ಮಾಡೋಕೆ ಬರಲ್ಲ, ಏನು ಹೇಳ್ತಿದೀಯಾ ಅಂತ ರವಿ ಹೇಳುವಾಗ, ನಾನು ಅಷ್ಟೊಂದು ಸರಿ ಫೋನ್ ಮಾಡಿದೆ, ನೀವು ಫೋನ್ನೇ ತೆಗಿಲಿಲ್ಲ, ನಾನು ಅಂದರೆ ನಿಮಗೆ ತುಂಬ ಟೇಕ್ it easy ಆಯಿತು ಅಂತಾಳೆ. ಶ್ರುತಿ ನೀನೇ ಅರ್ಥ ಮಾಡ್ಕೋ, ನಾನು ಮೀಟಿಂಗಲ್ಲಿದ್ದೆ ಅಂತಾನೆ ರವಿ. ನಾನು ಅರ್ಜೆಂಟ್ ಇದೆ ಅಂತ ಏನಾದರೂ ಫೋನ್ ಮಾಡಿದ್ರೆ ಏನು ಮಾಡೋದು, ನೀವು ಫೋನ್ ತೆಗೆಯೋದು ಬೇಡ, ಮೀಟಿಂಗಲ್ಲಿದ್ದೀನಿ ಅಂತ ಒಂದು ಟೆಕ್ಸ್ಟಾರು ಮಾಡಬೇಕಾಗಿತ್ತು, ಫೋನ್ ಸೈಲೆಂಟಲ್ಲಿತ್ತು ಶ್ರುತಿ ಅಂತ ರವಿ ಹೇಳ್ತಾನೆ. ನೀನೇನು ಅಮೆರಿಕನ್ ಪ್ರೆಸಿಡೆಂಟ್ ಹತ್ರ ನಾ ಮಾತಾಡ್ತಿದ್ದೆ, ಒಂದು ಟೆಕ್ಸ್ಟ್ ಮಾಡೋಕೆ ಏನಾಗಿತ್ತು ಅಂತಾಳೆ. ಅಲ್ಲಿ ಬಾಸ್ ಇರ್ತಾರೆ, ಹೋಟೆಲ್ ಕೆಲಸಗಳ ಬಗ್ಗೆ ಮೀಟಿಂಗ್ ಇಟ್ಟಿರ್ತಾರೆ, ಅದಕ್ಕೇನು ಇವಾಗ ಆ ನಿಮ್ಮ ಬಾಸ್ಗೆ ಅಷ್ಟು ಗೊತ್ತಾಗಲ್ವಾ ನೀನು ಮ್ಯಾರೇಜ್ ಆಗಿದೆ, ಮನೆಗೆ ಬೇಗ ಕಳಿಸ್ಬೇಕು ಅಂತ ಗೊತ್ತಾಗಲ್ವಾ ಅಂತಾಳೆ. ಏ ಶ್ರುತಿ ಈಗ ಹೇಳ್ತಿದೀಯಾ, ಅವ್ರ ಕೆಲಸನೆಲ್ಲ ಬಿಟ್ಟು ನನ್ನ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೋತಾರ ಅಂತಾನೆ ರವಿ. ಆಗ ಶ್ರುತಿ, ನೀನೇ ನನ್ನ ಬಗ್ಗೆ ಯೋಚನೆ ಮಾಡಲ್ಲ, ನೀನೇನಾದರೂ ಯೋಚನೆ ಮಾಡಿದರೆ ನಾನು ಫೋನ್ನ ಅಟೆಂಡ್ ಮಾಡ್ತಿದ್ದೆ ಅಂತಾಳೆ. ಆಗ ರವಿ ಕೋಪ ಮಾಡಿಕೊಂಡು, ನಾನು ಮೀಟಿಂಗ್ ಮುಗಿದ್ಮೇಲೆ ಫೋನ್ ಮಾಡೋಣ ಅಂತ ಅಂದ್ಕೊಂಡೆ ಅಂತಾನೆ. ಯಾಕೆ ಮಾಡಿಲ್ಲ ಅಂತಾಳೆ ಶ್ರುತಿ. ಮರ್ತೋಯ್ತು ಅಂತ ಹೇಳ್ತಿರ್ತಾನೆ. ಓ, ಏನು ಕಾಲ್ ಮಾಡೋದು ಮರ್ತ್ಬಿಟ್ಟಿಯಾ ಅಥವಾ ವೈಫ್ ಇರೋದನ್ನೇ ಮರ್ತೋದ್ಯಾ? ಅದನ್ನೇ ಹೇಳ್ತಿಲ್ವಾ ಶ್ರುತಿ, ಮೀಟಿಂಗ್ ಮುಗಿದ್ಮೇಲೆ ಕಾಲ್ ಮಾಡೋಣ ಅಂದ್ಕೊಂಡು ಮರ್ತೋದೆ ಅಂತ. ಅದನ್ನೇ ಕೇಳ್ತಿರೋದು ರವಿ, ಏನಕ್ಕೆ ಮರ್ತೋದೆ ಅಂತಾಳೆ ಶ್ರುತಿ. ನನಗೆ ಕೆಲಸ ಇತ್ತು ಮರ್ತೋದೆ ಅಂತಾನೆ. ಏನು ಕಿಂಡಲ್ ಮಾಡ್ತಿದೀಯಾ, ನಿಮ್ಮ ಹತ್ರ ರೆಸ್ಪೆಕ್ಟೇ ಇಲ್ಲ ಅಂತಾಳೆ ಶ್ರುತಿ. ನಾನೇನು ಮಾಡಿದೆ ಶ್ರುತಿ, ಮೊದಲು ಶುರು ಮಾಡಿದ್ದು ನೀನು. ನಾನು ಬಂದಿದ್ದ ತಕ್ಷಣ ಫೋನ್ ಬಿಸಾಕಿ ಇನ್ಸಲ್ಟ್ ಮಾಡಿದೆ. ಆಗ ಶ್ರುತಿ, ನನ್ನ ಮೊಬೈಲ್ ತಾನೇ ಎಸ್ತಿದ್ದು, ನಾನೇನು ನಿಮ್ಮ ಮೊಬೈಲ್ನ ಎಸ್ತೆ ಅಂತಾಳೆ. ಯಾಕೆ ಈ ಥರ ಮಾಡ್ತಿದ್ಯಾ ಶ್ರುತಿ, ನನಗೆ ತುಂಬ ಕೆಲಸ ಇತ್ತು, ನಿನಗೆ ಕಾಲ್ ಮಾಡೋದು ಮರ್ತೋದೆ, ಅದಕ್ಕೆ ಅಂತ ಈ ವಿಷಯನ ಯಾಕೆ ಇಷ್ಟೊಂದು ದೊಡ್ಡದು ಮಾಡ್ತಿದೀಯಾ ಶ್ರುತಿ ಅಂತಾನೆ. ನಾನು ಕಾಲ್ ಮಾಡಿರೋದನ್ನೇ ಮರ್ತ್ಬಿಡ್ತಿದ್ದೀರಲ್ಲ, ನೀವೇನಾದರೂ ಕಾಲ್ ಮಾಡಿದ್ರೆ ನಾನು ಡಬ್ಬಿಂಗಲ್ಲಿದ್ದರು ಎಕ್ಸ್ಕ್ಯೂಸ್ ಕೇಳಿ ನಿಮ್ಮ ಹತ್ರ ಮಾತಾಡ್ತೀನಿ ಅಂಥದ್ರಲ್ಲಿ ನೀವು ನನ್ನ ಕಾಲ್ನ ತೆಗಿಲುವಿಲ್ಲ, ಫೋನ್ ಮಾಡೋದನ್ನು ಮರ್ತೋದೆ ಅಂತ ಎಷ್ಟು ಕೂಲಾಗಿ ಹೇಳ್ತಿದ್ದೀರಾ. ನಿಮ್ಮ ಈ ಪ್ರೀತಿಯೆಲ್ಲ ಸ್ವಲ್ಪ ದಿನ ಮಾತ್ರ ಅಲ್ವಾ, ಮ್ಯಾರೇಜ್ ಆದಮೇಲೆ ನೀವು ಕಾಲ್ ಮಾಡೋದೇ ಬಿಟ್ಬಿಟ್ಟಿದ್ದೀರಾ, ನೀವು ತುಂಬ ಬದಲಾಗಿದ್ದೀರಾ ರವಿ, ಅದಕ್ಕೆ ಅಂತ ಸಂಜೆ ಪೂರ್ತಿ ನಿನ್ನ ಜೊತೆನೇ ಇರ್ತೀನಲ್ಲ ಶ್ರುತಿ ಅಂತಾನೆ. ಡೇ ಇದ್ಬಿಟ್ರೆ ನಿಮಗೆ ಬೋರ್ ಹೊಡೆಯುತ್ತೆ ಅಲ್ವಾ ಅಂತಾಳೆ ಶ್ರುತಿ. ಶ್ರುತಿ, ಆ ಕಿಚನಲ್ಲಿ ಆ ಈಟಲ್ಲಿ ನಾನು ಬೆಳಗಿಂದ ಸಂಜೆವರೆಗೂ ವರ್ಕ್ ಮಾಡಿ ಬಂದಿದ್ದೀನಿ, ನನಗೆ ತುಂಬ ಟಯರ್ಡ್ ಆಗಿದೆ, ನಿನ್ನ ಥರ ಎಸಿಲಿ ಡಬ್ಬಿಂಗ್ ಮಾಡಿಬಿಟ್ಟು ಬಂದಿಲ್ಲ. ರವಿ ಹಾಗನ್ನೋವಾಗ ಶ್ರುತಿ, what the hell, ನೀವು ಮಾತ್ರ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀರಾ, ನಾನು ಮಾತ್ರ ಕಷ್ಟ ಇಲ್ಲದೆ ಕೆಲಸ ಮಾಡ್ತಿದ್ದೀನಿ ಅಂತನಾ? ನಾನು ಕಿರ್ಚಿ ಕಿರ್ಚಿ ಸಾಕಾಗುತ್ತೆ, ನನ್ನ ಗಂಟ್ಲೆಲ್ಲ ಹಾಳಾಗಿರುತ್ತೆ ಗೊತ್ತಾ ನಿಮಗೆ ಅಂತಾಳೆ. ಅದಕ್ಕೆ ಅಂತ ಬಂದಿದ್ದ ತಕ್ಷಣ ನಾನು ಕಾಲ್ ತೆಗಿಲಿಲ್ಲ, ಯಾಕೆ ಏನು ಅಂತ ಜಗಳಕ್ಕೆ ಶುರು ಮಾಡಿಬಿಡ್ತೀಯಾ, ಇರಿಟೇಟ್ ಆಗೋ ಹಾಗೆ ಮಾತಾಡ್ತೀಯಾ ಅಂತಾನೆ. ಅಂದರೆ ನಾನು ಮಾತಾಡ್ತಿರೋದೆಲ್ಲ ನಿಮ್ಗೆ ಇರಿಟೇಟ್ ಆಗ್ತಿದೆಯಾ ಅಂತಾಳೆ ಶ್ರುತಿ. ನಾನು ಫೋನ್ ತೆಗಿಲಿಲ್ಲ, ಸಾರಿ ಆಯ್ತಾ ಅಂತಾನೆ ರವಿ. ಈ ವಿಷಯಕ್ಕೆ ನೀನು ಈ ಥರ ಸಾರಿ ಕೇಳ್ತಿದೀಯಾ ಅಂತ ನಂಗೆ ಗೊತ್ತಿರಲಿಲ್ಲ ರವಿ, ನೀನು ತುಂಬ ಬದಲಾಗಿದೀಯಾ ಅಂತಾಳೆ. ನೀನು ಅಷ್ಟೇ ಶ್ರುತಿ, ಡಿಫರೆಂಟ್ ಆಗಿರೋ ಕ್ಯಾರೆಕ್ಟ್ರಿಗೆ ಡಬ್ಬಿಂಗ್ ಮಾಡಿ ಮಾಡಿ ನೀನು ನಿನ್ನ ಕ್ಯಾರೆಕ್ಟ್ರಲ್ಲೇ ಇಲ್ಲ ಅಂತಾನೆ. ಏನು ವಿಲನ್ ಕ್ಯಾರೆಕ್ಟ್ರಿಗೆ ಡಬ್ಬಿಂಗ್ ಮಾಡಿ ಬಂದೀಯಾ ಅನ್ನೋವಾಗ, ಓ ನಾನು ನಿಮ್ಮ ಕಣ್ಣಿಗೆ ವಿಲನ್ ಥರ ಕಾಣ್ತಿದ್ದೀನಲ್ವಾ ಅಂತಾಳೆ ಶ್ರುತಿ. ನಾನು ಏನು ಹೇಳಿದ್ರು ಅದನ್ನು ತಪ್ಪು ಅಂತ ಅಂತಿದೀಯಾ, ನಾನು ಫೋನ್ ತೆಗಿಲಿಲ್ಲ ಅದಕ್ಕೆ ಅಂತ ಸಾರಿ ಕೇಳಿದ್ದೀನಿ, ಈಗ ಇದು ಒಂದು ವಿಷಯ ಅಂತ ಜಗಳ ಮಾಡ್ಬೇಕಾ ಅಂತಾನೆ. ನನಗೆ ತುಂಬ ಟಯರ್ಡ್ ಆಗಿದೆ, ನಾನೀಗ ಜಗಳ ಮಾಡೋ ಮೂಡಲಿಲ್ಲ ಅಂತಾನೆ ರವಿ. ಹಾಗಾದರೆ ನಾನೇನಾದರೂ ಬೇಕು ಅಂತ ಜಗಳ ಮಾಡ್ತಿದ್ದೀನ ಅಂತಾಳೆ. ರವಿ ಏನು ಮಾತಾಡ್ದೇನೆ ಚಾಪೆ ದಿಂಬು ಬೆಡ್ಶೀಟ್ ಎತ್ಕೊಂಡು ಹೋಗ್ತಿರ್ತಾನೆ. ನಾನು ಇಲ್ಲಿ ಮಾತಾಡ್ತಿದ್ದೀನಿ, ಎಲ್ಲಿಗೆ ಹೋಗ್ತಿದೀಯ ರವಿ ಅಂತಾಳೆ ಶ್ರುತಿ. ನಿನ್ನ ಜೊತೆ ನನಗೆ ವಾದ ಮಾಡೋಕ್ಕಾಗಲ್ಲ, ನನಗೆ ನಿದ್ದೆ ಬರ್ತಾ ಇದೆ, ನಾನು ಹೋಗ್ತೀನಿ ಅಂತೇಳಿ ರವಿನೂ ತಾರ್ಸಿಮೇಕ್ ಹೋಗ್ತಾನೆ. ಈಗಾಗಲೇ ಸೂರ್ಯ ಮನೋಜ ಇಬ್ಬರು ಮಹಡಿ ಮೇಲೆ ಇರ್ತಾರೆ. ಅಲ್ಲಿಗೆ ರವಿನೂ ಬಂದು ಜಾಯಿನ್ ಆಗ್ತಾನೆ. ಏ ಏನೋ ನೀನು ಬಂದ್ಬಿಟ್ಟಿಯಾ ಅಂತ ಸೂರ್ಯ ಕೇಳ್ತಾನೆ. ಬಂದಿದ್ದ ತಕ್ಷಣ ಕೇಳಿದ್ನೇ ಕೇಳಿ ಜಗಳ ಶುರು ಮಾಡಿದ್ಲು ಅಂತಾನೆ ರವಿ. ಅಯ್ಯೋ ರವಿ, ತಿರುಗಿ ತಿರುಗಿ ಕೇಳಿದ್ರೆ ಹೇಗೋ ಸಂಭಾಳಿಸ್ಬೋದು, ಓವರಾಗಿ ಮಾತಾಡಿದರೆ ಹೇಗೋ ಸಂಭಾಳಿಸೋದು, ಅದಕ್ಕೆ ನಾನು ಬಂದ್ಬಿಟ್ಟೆ ಅಂತಾನೆ ಸೂರ್ಯ.
ಅಯ್ಯೋ ನೀವೇಂದ್ರೋ ಹೀಗೆ ಹೇಳ್ತಿದ್ದೀರಾ? ಈ ಥರ ಕೇಳಿದ್ರೇನೋ ಪರವಾಗಿಲ್ಲ, ಒಂದೊಂದು ಸರಿ ಅವಳು ಮಾತಾಡೋದೇ ಸೈಲೆಂಟಾಗಿ ಟಾರ್ಚರ್ ಕೊಟ್ಟಂಗಿರುತ್ತೆ. ನನ್ನ ತಲೆ ಬಿಸಿಯಾಗೋಯ್ತು. ಈಗ ಅದೇನಾ ನಿನ್ನ ಸಮಸ್ಯೆ ಅಂತ ಸೂರ್ಯ ಕೇಳ್ತಾನೆ. ಅದೆಲ್ಲ ಸಮಸ್ಯೆ ಏನಲ್ಲ, ಆದರೆ ಸಮ್ ಟೈಮ್ ಅವಳು ತಪ್ಪು ಮಾಡಿ ನನ್ನನ್ನೇ ಸಾರಿ ಕೇಳು ಅಂತ ಹೇಳ್ತಾಳೆ. ಅವಳು ಮಾಡಿದ ತಪ್ಪಿಗೆ ನಾನು ಯಾಕೋ ಸಾರಿ ಕೇಳಬೇಕು ಹಾಗಂತ ಮನೋಜ್ ಹೇಳುವಾಗ ಸೂರ್ಯ, ಏಯ್ ಅದು ಎಲ್ಲರ ಮನೇಲೂ ನಡೆಯೋದೇ ಕಣೋ, ಗಂಡ ಹೆಂಡ್ತಿ ಇಬ್ಬರಲ್ಲಿ ಯಾರೇ ತಪ್ಪು ಮಾಡಿದ್ರು ಗಂಡನೇ ಸಾರಿ ಕೇಳಬೇಕು. ಈಗ ನಿನಗೇನಾಯಿತು ಅಂತ ರವಿ ಮತ್ತು ಮನೋಜ ಸೂರ್ಯನ್ ಕೇಳ್ತಾರೆ. ನನ್ನ ಫ್ರೆಂಡು ಫಾರಿನ್ಗೆ ಹೋಗ್ತಿದ್ದಾನೆ, ಬರೋದು 2-3 ವರ್ಷ ಆಗುತ್ತೆ. ಹೆಂಡ್ತಿ ಸಂತೋಷನೇ ಯಾವಾಗಲೂ ನೋಡ್ತಾ ಕೂತ್ಕೊಳ್ಳೋಕ್ಕಾಗುತ್ತಾ? ನಮ್ಮ ಸಂತೋಷ ನಮ್ಮ ನಂಬ್ದವರೆಲ್ಲರ ಸಂತೋಷನೂ ಮುಖ್ಯ ಅಲ್ವಾ? ಪಾರ್ಟಿಗೆ ಹೋಗಲ್ಲ ಅಂತೇಳಿ ಸುಳ್ಳು ಹೇಳಿ ಪಾರ್ಟಿಗೆ ಹೋಗಿದ್ದು ಬಂದಿದ್ದೇ ತಡ, ಏನೋ ಕುಡ್ಕೊಂಡು ಬಂದೆ ಅಂತ ನನ್ನ ಮೇಲೆ ಜಗಳ ಮಾಡ್ತಾಳೆ. ಸೂರ್ಯ ಹಾಗನ್ನೋವಾಗ ರವಿ, ನೀನೀಗೆ ಕುಡ್ಕೊಂಡು ಬಂದರೆ ಅದಕ್ಕೆ ಇಷ್ಟ ಆಗಲ್ಲ ಅಂತ ಗೊತ್ತಿಲ್ವೇನೋ ಅಂತಾನೆ. ನಾನು ಕುಡಿತಿರ್ಲಿಲ್ಲ ಕಣೋ, ಆ ಚೇತ ಇದ್ದಾನಲ್ಲ, ವಾಸನೆ ಏನು ಬರಲ್ಲ, ಇದು ಫಾರಿನಿಂದ ಬಂದಿರೋದು, ಬೀಡ ತಿನ್ಬಿಡು ಗೊತ್ತೇ ಆಗಲ್ಲ ಅಂತ ಹೇಳ್ದ ಅಂತಾನೆ. ಹಾಗಾದ್ರೆ ವಾಸನೆ ಏನು ಬರ್ಲಿಲ್ವಾ ಅಂತಾನೆ ರವಿ. ವಾಸನೆ ಬಂದಿದ್ದು ಆಯ್ತು, ಅವಳು ನನ್ನನ್ನು ಉಗಿದು ಹೊರ್ಗಾಕಿದ್ದು ಆಯ್ತು ಅಂತಾನೆ ಸೂರ್ಯ. ಏಯ್ ನೀನು ಕುಡ್ದು ಬಂದೆ ಅದಕ್ಕೆ ಕೇಳಿದ್ರು, ಆದರೆ ನಾನು ಅದು ಯಾವುದೂ ಮಾಡಿಲ್ವಲ್ಲೋ ಅಂತಾನೆ ರವಿ. ಮತ್ತೆ ಇನ್ನೇನಕ್ಕೆ ಜಗಳ ಆಡಿದ್ರಿ ಅಂತಾನೆ ಮನೋಜ. ಇವತ್ತು ಹೋಟೆಲ್ನಲ್ಲಿ ನಮ್ಮ ಬಾಸು ಮೀಟಿಂಗ್ ಇಟ್ಟಿದ್ರು, ನಾನು ಮೀಟಿಂಗ್ನಲ್ಲಿದ್ದೆ. ಇವಳು ಫೋನ್ ಮಾಡಿದ್ದಾಳೆ, ನನಗೆ ಫೋನ್ ತೆಗಿಯೋಕ್ಕಾಗಲಿಲ್ಲ, ಅದಕ್ಕೇ ಇಷ್ಟೊಂದು ಜಗಳ ಮಾಡೋದಾ? ಬಂದಿದ್ದ ತಕ್ಷಣ ಬಾಯಿಗೆ ಬಂದಂಗೆ ಬೈಲು, ತಡ್ಕೊಳಕ್ಕಾಗಲಿಲ್ಲ. ಸಿಂಗಲ್ಲಾಗಿ ಮಲಗಿದ್ರೆ ಎಷ್ಟೋ ವಾಸಿ ಅಂತ ಇಲ್ಲಿಗೆ ಬಂದು ಮಲಗಿದ್ದೀನಿ ಅಂತಾನೆ. ಬ್ಯಾಚುಲರ್ ಆಗಿದ್ರೇ ತುಂಬ ಚೆನ್ನಾಗಿರುತ್ತೆ ಕಣೋ, ಟೈಟಾನಿಕ್ ಹೀರೋ ಹೀರೋಯಿನ್ ಥರ ಆರಾಮಾಗಿರ್ಬೋದು. ಆದರೆ ಮದುವೆ ಆಗಿಬಿಟ್ರೆ ನೋಡು, ಆ ಟೈಟಾನಿಕ್ ಅಡುಗೆ ಮುಡ್ಗೋದಂಗಿರುತ್ತೆ. ಆದರೆ ಬ್ಯಾಚುಲರ್ ಆಗಿರೋದು ಮತ್ತೆ ಬರಲ್ಲ. ಆದರೆ ಮದುವೆ ಆದಮೇಲೂ ಬ್ಯಾಚುಲರ್ ಆಗಿರ್ಬೋದಲ್ವಾ ಅಂತ ಹೇಳ್ತಿರುವಾಗ ಮನೋಜ್ಗೆ ಒಂದು ಐಡಿಯಾ ಬರುತ್ತೆ. ಆಗ ಮನೋಜ್ ಹೇಳ್ತಾನೆ, ಡೈವರ್ಸ್ ಮಾಡಿಬಿಟ್ರೆ ಮತ್ತೆ ಬ್ಯಾಚುರಲ್ ಆಗಿರ್ಬೋದಲ್ವಾ ಅಂತಾನೆ. ರವಿ ಮಲಗಿದ್ದವನು ಎದ್ದು ಕೂತ್ಕೊಳ್ತಾನೆ. ಸೂರ್ಯ ರವಿ ಇಬ್ರು ಒಬ್ರಿಗೊಬ್ರು ಮುಖ ನೋಡ್ಕೋತಿರ್ತಾರೆ. ಅಯ್ಯೋ ನೀನ ಏನೇನೋ ಮಾತಾಡ್ತೀಯಲ್ಲೋ ಹಾಗಂತೇಳಿ ಸೂರ್ಯ, ಮದುವೆ ಮನೇಲಿ ತಾಲಿ ಕಟ್ಟೋವರೆಗೂ ಮಾತ್ರ ನಮ್ಮನ್ನ ನಾವು ಸಂಭಾಳಿಸ್ಕೊಳ್ಳೋದು, ಅವ್ರಿಗೆ ತಾಲಿ ಕಟ್ಟಿದ ನಂತರ ನಮ್ಮ ಕತೆ ಅಲ್ಲಿಗೆ ಮುಗೀತು ಅಂತ ಅನ್ಕೋಬೇಕು ಅಂತಿರ್ತಾನೆ. ಆಗ ರವಿ, ನನಗೊಂದು ಅರ್ಥ ಆಗ್ತಿಲ್ಲ, ಈ ಹುಡುಗಿರು ಹುಡುಗಿರಾಗಿದ್ದಾಗಲೇ ಚೆನ್ನಾಗಿರ್ತಾರೆ, ಲವರ್ ಆಗಿದ್ದಾಗಲೂ ಚೆನ್ನಾಗೇ ಇರ್ತಾರೆ, ಹೆಂಡ್ತಿ ಅನ್ನೋ ಪಟ್ಟ ಬಂದಿದ ತಕ್ಷಣ ಹಾಸ್ಟೆಲ್ ವಾರ್ಡನ್ ಥರ ಆಡ್ತಾರೆ, ರೂಲ್ಸ್ ಎಲ್ಲ ಮಾಡಿ ನಮ್ಮನ್ನ ಸಾಯಿಸ್ತಾರೆ ಅಂತಿರ್ತಾನೆ. ಏ ರವಿ, ಗಂಡಂದಿರ್ನೇ ದೇವರು ಅಂತ ಹೇಳ್ತಾರೆ, ಆದರೆ ಇಲ್ಲಿ ಗಂಡ ಹೆಂಡ್ತಿ ಮಾತನ್ನೇ ಕೇಳಬೇಕು, ಇದ್ಯಾವ ನ್ಯಾಯನೋ? ಏ ಕರೆಕ್ಟಾಗಿ ಹೇಳ್ತಿದೀಯ ಕಣೋ, ನೀನು ಕುಡ್ದಿದ್ರು ಸರಿಯಾಗಿ ಮಾತಾಡ್ತಿದೀಯ ನೋಡು ಅಂತಾನೆ ಮನೋಜ. ಅದೆಲ್ಲ ಏನೂ ಇಲ್ಲ, ನಮ್ಮ ಹೆಂಡ್ತಿಗೆ ಹೆಂಡ್ತಿಯನ್ನ ಪಾಠ ಕೊಟ್ಟಿರೋದೇ ನಮಗೆ ಸಮಸ್ಯೆ ಅಂತಾನೆ. ರೋಹಿಣಿಗೆ ಫೋನ್ ಮಾಡಿ, ನಾನು ಎಲ್ಲ ಗ್ರಂಥನೂ ಓದಿದ್ದೀನಿ, ನೀನು ನನ್ನ ಹೆಂಡ್ತಿ, ನಾನು ಹೇಳ್ದಾಗ ಕೇಳಬೇಕು ಅಂತಾನೆ ಮನೋಜ್. ಏನು ಆ ಸೂರ್ಯ ಹೇಳದ್ನ ಇದನ್ನೆಲ್ಲ ಅಂತಾಳೆ ರೋಹಿಣಿ. ನಿನಗೆ ಗೊತ್ತಾಯ್ತು ಅಂತಾನೆ ಮನೋಜ. ಇದೆಲ್ಲ ಬರೋದು ಅವನ ಬಾಯಿಂದನೇ, ಇಡ್ರಿ ಫೋನ ಅಂತ ಬೈತಾಳೆ. ಅಯ್ಯೋ ಗೊತ್ತಾಗ್ಬಿಡ್ತಾ ಹಾಗಂತಿರುವಾಗ ಸೂರ್ಯ ಹೇಳ್ತಾನೆ, ನಾನು ಗಂಡ ದೇವ್ರು ಅಂತ ಹೇಳಿದ್ರೆ ಇವನೋಗ ಅವನ ಹೆಂಡತಿ ಜೊತೆ ಹೇಳಿದಾನೆ, ಪಾರ್ಲರಮ್ಮ ಸರಿಯಾಗಿ ಹೋಗಿದ್ಲು ಇವನಿಗೆ ಅಂತ ರವಿ ಸೂರ್ಯ ಇಬ್ಬರು ನಗ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.